ಈ ಕರ್ಟನ್ ನೋಡಿ ಎಷ್ಟು ಕಲರ್ ಜೋಳಿ.
ಪೂರ್ತಿ ಗಲೀಜಾಗೋಜಲ್ಲೇ.
ಅದೇ ಈ ಸೋಫಾ ಕವರು ಚೇಂಜ್ ಮಾಡೋಕ್ಕಾಯ್ತು. ಯುಕ್ತ ಅಂತೂ ಗಲೀಜು ಮಾಡಾಕಿದ್ದು.
ಗೀಚ್ ಗೀಚ್ ಇಟ್ಟಿದ್ದಾನಲ್ದ.
ಎಲ್ಲರೂ ಡಿಸ್ಕೌಂಟಲ್ಲಿ ಸಿಕ್ಕ ನೋಡ್ಕೊಪ್ಪನ.
ಹಂಗೆ ಮಾಡೋಣ ನಡಿ, ಓಪನ್ ಆಗುತ್ತು.
ನಾವಿವತ್ತು ಸೋಫಾ ಕವರ್ ಮತ್ತು ಕರ್ಟನ್ಸ್ ತಗೊಳಕ್ ಬಂದಿರೋದು ವರ್ಧಾ ಫರ್ನಿಶಿಂಗ್ಸ್ಗೆ. ಇದು ಗೌತಮ್ ಫರ್ನಿಚರ್ ಶಾಪಲ್ಲೇ ಇನ್ಕ್ಲೂಡ್ ಆಗಿದೆ. ಕರ್ಟನ್ಸ್ ನೋಡೋಕಾಯ್ತು.
ಬನ್ನಿ, ಸ್ಪೆಷಲ್ ಡಿಸ್ಕೌಂಟ್ ಇಟ್ಟಿದ್ದ 50% ವರೆಗೂ ಕೆಲವು ಐಟಮ್ ಇತ್ತು.
ಕರ್ಟನ್ಸ್ ಏನೋ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಮತ್ತು ನಮಗೆ ಬೇಕಾಗಿರೋ ಕಲರ್ ಕೂಡ ಸಿಕ್ತು. ಹಾಗೆ ಅಲ್ಲೇ ಸ್ಮೂತ್ ಆಗಿರೋ ಬ್ಲಾಂಕೆಟ್ ಕೂಡ ನೋಡ್ತಾ ಇದ್ವಿ, ಯುಕ್ತಾಳಿ ಬೇಕಾಗಿತ್ತು.
ಎಷ್ಟಾಗುತ್ತೆ?
885 ಆಗುತ್ತೆ.
ಸ್ವಲ್ಪ ಕಾಸ್ಟ್ಲಿ ಆಗಿದೆ ಡಿಸ್ಕೌಂಟ್. 400-500 ರೂಪಾಯಿ ಸಿಗ್ತಾನೆ ಕಾಣಿಸ್ತಪ್ಪ ನೋಡ್ರೆ.
ಕಾಸ್ಟ್ಲಿ ಅಥವಾ ಅಷ್ಟೇ?
ಕಾಸ್ಟ್ಲಿ ಇಲ್ಲ ಮೇಡಮ್, 50% ಡಿಸ್ಕೌಂಟ್ ಇದೆ. 400 to 500 ತನಕ ಆಗುತ್ತೆ.
ಸರಿ, ಪ್ಯಾಕ್ ಮಾಡಿ. ತುಂಬ ಕಡಿಮೆ ಪ್ರೈಸಲ್ಲಿ ಒಳ್ಳೆ ಬ್ಲ್ಯಾಂಕೆಟ್ ಕೂಡ ತೊಗೊಂಡಿದ್ದಾಯಿತು. ಇಲ್ಲಿ ನಿಮಗೆ 50% ಆಫ್ ನಡೀತಾ ಇದೆ. Bedsheet, curtains, blankets, sofa cover, pillow, ಚಾದರ್, ಹಾಗೆ ಮ್ಯಾಟ್ಸು, ಫ್ಲೋರ್ ಮ್ಯಾಟ್ಸು ಮತ್ತು ದಿವಾನ ಸೆಟ್ಸು, ಟವೆಲ್ಲು, ಮ್ಯಾಟ್ರಸ್ಸು ಎಲ್ಲವೂ ಕೂಡ ಸಿಗುತ್ತೆ. ಫರ್ನಿಚರ್ ಮೇಲಂತೂ 15% ಆಫ್ ನಡೀತಾ ಇದೆ. ನಿಮಗೂ ಕೂಡ ಒಳ್ಳೆ ದರದಲ್ಲಿ ಒಳ್ಳೆ ಕ್ವಾಲಿಟಿಯ ಫರ್ನಿಚರ್ ಬೇಕು ಅಂದರೆ, ಹಾಗೆ ಒಳ್ಳೆ ಡಿಸ್ಕೌಂಟ್ ಪ್ರೈಸಲ್ಲಿ ಬೆಡ್ಶೀಟ್ಸು, ಪಿಲ್ಲೋ, ಯಾವುದೇ ಥರ furnishings ಐಟಮ್ಸ್ ಬೇಕು ಅಂದರೂ ಕೂಡ ನಮ್ಮ sirsi ಯ TSS ರೋಡಲ್ಲಿರುವ ಗೌತಮ್ ಫರ್ನಿಚರ್ನ ವಿಸಿಟ್ ಮಾಡಿ. Thank you.